ನಮಸ್ಕಾರ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಸುಸ್ವಾಗತ. ಇವತ್ತಿನ ಜೇಡರ ಬಲೆಗೆ ಬಂದಿರತಕ್ಕಂಥವ್ರು ಕಾನೂನು ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ Suresh Kumar ಅವರು. ನಮಸ್ಕಾರ.
ನಮಸ್ಕಾರ.
ಕಾನೂನಿನ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ನೀವು ಹೇಳ್ಬೋದು ಅದು ಪೊಲೀಸರು ನೋಡ್ಕೊಳ್ತಕ್ಕಂಥ ವಿಚಾರ ಅಂತ. ಯಾಕೆಂದರೆ ನೀವು ಬರೀ ಕಾನೂನು ಅಂತ ಹೇಳಿದ್ರೆ ಕೋರ್ಟಿಗೆ ಸಂಬಂಧಪಟ್ಟಂಥ ಕಾನೂನು ಅಂತ ಹೇಳ್ಬಿಡ್ಬೋದಾ ಅಂತ.
ಅಲ್ಲ, ಸಾಮಾನ್ಯವಾಗಿ ಕಾನೂನು ಮತ್ತು ಸುವ್ಯವಸ್ಥೆ ಅಂದ ತಕ್ಷಣ ಗೃಹ ಸಚಿವರು ಹೋಗುತ್ತದೆ. ನಂದೇನಿದ್ರು ಕೋರ್ಟು, ಲೆಜಿಸ್ಲೇಷನ್ನು, ಶಾಸನ ರಚಿಸೋದು, ನ್ಯಾಯಾಲಯಗಳು, ನ್ಯಾಯಾಲಯಕ್ಕೆ ಸಂಬಂಧಪಟ್ಟ ಅಪೀಲ್ಗಳು, ಇದಕ್ಕೆ ಮಾತ್ರ ನನಗೆ ಒಂದು ರೀತಿ ಭಾಳ ಮುಂಚೆಯಿಂದನೂ ಕೂಡ ಇದೊಂದು ಅಭ್ಯಾಸ ಮಾಡ್ಕೊಂಡು ಬಂದಿದ್ದಾರೆ.
ಆದರೂ ಸಹ ಕಾನೂನು ಅಂತ ಹೇಳಿದ್ರೆ ಕಾನೂನು ಸಚಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂತ ಪುನಃ ಹೇಳಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತ. ಯಾಕೆಂದರೆ ಇವತ್ತು ಪೊಲೀಸರು ಕಳ್ಳರನ್ನು ಹಿಡಿದ್ರೂ ಕೂಡ ಅವರಿಗೆ ಶಿಕ್ಷೆ ಆಗತಕ್ಕಂಥ ನೋಡ್ಕೋಬೇಕಾಗಿರ್ತಕ್ಕಂಥ ನಿಮ್ಮ ಇಲಾಖೆ.
ನಿಜ ನಿಜ, ಅದು ನೂರಕ್ಕೆ ನೂರು ಸತ್ಯ, ನೂರಕ್ಕೆ ನೂರು ಸತ್ಯ.
ಯಾಕೆಂತ ಹೇಳಿದ್ರೆ ಇವತ್ತು ಕಾನೂನಿನ ಪರಿಸ್ಥಿತಿ ಸರಿ ಇಲ್ಲದಿದ್ದರೆ ಎಷ್ಟೇ ಒಂದು ಸುವ್ಯವಸ್ಥೆಯ ಬಗ್ಗೆ ಚಿಂತನೆ ಇದ್ದರೂ ಕೂಡ,
ಅಲ್ಲ, ಸಮಾಜದ ಸಾಮಾಜಿಕ ಆರೋಗ್ಯನ ಕೆಟ್ಟೋಗುತ್ತೆ.
ಆದ್ದರಿಂದ ನಿಮ್ಮಂಥವ್ರು ಇವತ್ತು ಕಾನೂನು ಮಂತ್ರಿಗಳಾದಾಕ್ಷಣ ಏನೊಂದು ನಿರೀಕ್ಷೆ ಇರ್ತದೆ ಅಂತ ಹೇಳಿದ್ರೆ ಒಂದು ಹೊಸ ಚಿಂತನೆ ಆದರೂ ಬರ್ಬೋದು ಅನ್ನತಕ್ಕಂಥದ್ದು ಅಂತ. ಆದರೂ ನೋಡ್ತೀವಿ ನೋಡಿದ್ರೆ ಅದು ನೀವು ಒಂದು ಸಂಭಾವಿತರೇ ಅಥವಾ ಒಳ್ಳೆಯವರೇ ಅಥವಾ ಹಸನ್ಮುಖಿಗಳೇ ಎಲ್ಲ ನೋಡಿದ್ರು ಕೂಡ ಇವತ್ತು ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಈ ಕಾನೂನು ಅಂತಕ್ಕಂಥ ಈ ನಿಮ್ಮ ಇಲಾಖೆಯನ್ನು ಸ್ವಲ್ಪ ಗಟ್ಟಿ ಮಾಡತಕ್ಕಂಥದ್ದು ಅಂತ.
ಇಲ್ಲ, ಇದಕ್ಕೋಸ್ಕರ ನಾವು ಒಂದು ಎರಡು ಮೂರು ಸಂಗತಿಗಳು ಮಾಡಿದ್ದೀವಿ. ನಾನೇ ಖುದ್ದಾಗಿ ಎಲ್ಲ ನಮ್ಮ ವಕೀಲರ ಸಂಘಗಳಿಗೆ ಹೋಗಿ ಅವ್ರ ಜೊತೆ ಒಂದು ವಾರ್ತಾ ಇದು ಒಂದು ಇಂಟ್ರಾಕ್ಷನ್ ನಾನು ಮಾಡ್ತಾಯಿದ್ದೀನಿ. ಒಂದಷ್ಟೆಲ್ಲ ಏನು ಮಾಡಿದ್ರೆ ನಮ್ಮ ಸ್ಪೀಡಿ ಜಸ್ಟಿಸ್ ಆಗುತ್ತೆ, ಭಾಳ ಶೀಘ್ರ ವಿಲೇವಾರಿ ಆಗುತ್ತೆ, ಜೊತೆ ಕಾನೂನಲ್ಲಿ ಏನು ಸಣ್ಣ ಪುಟ್ಟ ತೊಡಕಿದ್ರೆ ಅದನ್ನು ಮಾಡೋದು ಅಂತ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕೋರ್ಟ್ಗಳಿಗೆ ಹೋಗಿ ನಾನು ಮಾಡಿದ್ದೀನಿ. ಒಂದಷ್ಟು ಇವಾಗ ನಮಗೊಂದು ಕಲ್ಪನೆ ಬಂದಿದೆ ಏನೇನು ಮಾಡಬೇಕು ಅಂತ. ಇದ್ರ ಜೊತೆಗೆ ನಮಗೆ ತೊಂದರೆ ಆಗ್ತಾ ಇರೋದು ಅಂದರೆ ವಿಶೇಷವಾಗಿ ನೀವು ಹೇಳೋದು ಕ್ರಿಮಿನಲ್ ಕೇಸ್ಗಳು. ಕ್ರಿಮಿನಲ್ ಕೇಸ್ಗಳು ಸರಿ ಹೋಗದೇ ಇದ್ದರೆ ಕಾನೂನು ಮತ್ತು ಸುವ್ಯವಸ್ಥೆಗೆ ತೊಂದರೆ ಆಗುತ್ತೆ ಅಂತ. ಅದಕ್ಕೂ ಕೂಡ ಬೇಗ ನಾವು ಮಾಡಿದ್ರೆ ವಿಟ್ನೆಸ್ಗಳು ಹಾಸ್ಟೈಲ್ ಆಗೋದಿಲ್ಲ, ವಿಟ್ನೆಸ್ಗಳು ಆಸಕ್ತಿ ಕಳ್ಕೊಳ್ಳಲ್ಲ. ಅದನ್ನು ಕೂಡ ಇವತ್ತು ಯೋಚನೆ ಮಾಡ್ತಾ ಇದ್ದೀವಿ ನಾವು.
ಈ ಕಾನೂನು ಸರಿಯಾಗಿ ತಲುಪಬೇಕಿದ್ರೆ ಈ ವ್ಯಾಜ್ಯಗಳ ವಿಲೇವಾರಿ ಆಗಬೇಕು ಅನ್ನತಕ್ಕಂಥದ್ದು ಒಂದು ಸುಮಾರು ಇಪ್ಪತ್ತು ಲಕ್ಷ ವಿಲೇವಾರಿ ಆಗದಂಥ ವ್ಯಾಜ್ಯಗಳಿವೆ ಅಲ್ಲ.
ನಮ್ಮ ರಾಜ್ಯದಲ್ಲಿ ಅಷ್ಟಿಲ್ಲ, ನಮ್ಮ ರಾಜ್ಯದಲ್ಲಿ ಕಡಿಮೆ ಇದೆ. ವಿಶೇಷವಾಗಿ ಕಳೆದ ವರ್ಷ ನಮ್ಮ ಹೈಕೋರ್ಟ್ ಅವರು ಒಂದು ತೀರ್ಮಾನ ತಗೊಂಡಿದ್ದಕ್ಕೋಸ್ಕರ ಸುಮಾರು ಒಂದೂವರೆ ಎರಡು ತಿಂಗಳ ಅವಧಿನಲ್ಲಿ ಒಂದು ಲಕ್ಷ ನಲವತ್ತು ಸಾವಿರ ವ್ಯಾಜ್ಯಗಳು ಕೂಡ ಅವತ್ತು ಇತ್ಯರ್ಥ ಆದವು. ಇವಾಗ ಅದಕ್ಕೋಸ್ಕರ ನಾವು ಈವ್ನಿಂಗ್ ಕೋರ್ಟ್ಸ್, ಸಂಜೆ ನ್ಯಾಯಾಲಯಗಳದ್ದು ಕೂಡ ನಾವು ಯೋಚನೆ ಇಟ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀವಿ. ಸ್ವಲ್ಪ ವಕೀಲರದು ಅದಕ್ಕೆ ತಕರಾರು ವಿರೋಧ ಇದೆ, ಅದನ್ನು ಕೂಡ ಅವರು ಒಪ್ಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಆದರೆ ಈಗ ನೀವು ಹೇಳಿದ್ರಿ ಇಪ್ಪತ್ತು ಲಕ್ಷ ಇರಲಿಕ್ಕಿಲ್ಲ ಅಂತ. ಇಂಥ ಒಂದು ಅಂಕಿ ಅಂಶಗಳನ್ನಾದರೂ ನೀವು ಜನರ ಮುಂದೆ ಇಡ್ಬೋದಲ್ಲ ಅಂತ. ಯಾಕಂದರೆ ಇಂಥ ಒಂದು ಪ್ರಯತ್ನವನ್ನು ಎಚ್ ಕೆ ಪಾಟೀಲ್ ಅವರು ಮಾಡಿದರು ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಕಾನೂನು ಇಲಾಖೆಯಲ್ಲಿ ಯಾವುದಾದ್ರೂ ಒಂದು ಕಡತವನ್ನು ತೆರೆದರೂ ಕೂಡ ಅದು ಇಡೀ ಮಾಹಿತಿ ಜನರಿಗೆ ಗೊತ್ತಾಗಬೇಕು ಅನ್ನತಕ್ಕಂಥದ್ದು ಅಂತ.
ಖಂಡಿತ ಇಡ್ಬೋದು, ಖಂಡಿತ ಹೌದು.
ಆದರೆ ಇಷ್ಟು ದಿನಗಳಿಗೊಮ್ಮೆ ಆದರೂ ನಾನು ಜನರ ಮುಂದೆ ಈ ಮಾಹಿತಿಗಳನ್ನು ಇಡ್ತೀನಿ. ಯಾಕಂತಂದರೆ ಇದೆಲ್ಲ ಜನರಿಗೆ ಪ್ರತಿಯೊಬ್ಬನಿಗೂ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಅದು ಅಲ್ಲದೆ Karnataka ದಲ್ಲಿ ಹೆಚ್ಚಿನ ನ್ಯಾಯಾಲಯಗಳಲ್ಲಿ ಕಕ್ಷಿದಾರನಾಗಿರ್ತಕ್ಕಂಥದ್ದು ಸರ್ಕಾರವೇ.
ಸರ್ಕಾರ ಸರ್ಕಾರ
ಆದ್ದರಿಂದ ಇವತ್ತು ನಿಮ್ಮ ಹೆಚ್ಚಿನ ಒಂದು ವ್ಯಾಜ್ಯಗಳಲ್ಲಿ ನೀವು ಇಡ್ತಕ್ಕಂಥ ವಕೀಲರೇ ಆಗಿರ್ಬೋದು, ಅವರು ಕೊಟ್ಟಿರ್ತಕ್ಕಂಥ ತರಬೇತಿ ಆಗಿರ್ಬೋದು, ಅವರು ಸಿಕ್ಕತಕ್ಕಂಥ ಮಾಹಿತಿ ಆಗಿರ್ಬೋದು, ಯಾವ ಮಟ್ಟದ್ದು ಅಂತ ನಿಮಗೆ ಗೊತ್ತಿದೆಯಲ್ವಾ?
ನಿಜ, ಭಾಳಷ್ಟು ಇನ್ನೂ ಅಪೇಕ್ಷಿತ ಮಟ್ಟದಲ್ಲಿ ನಮ್ಮ ಸರ್ಕಾರಿ ವಕೀಲರಿರ್ಬೋದು, ಗೌರ್ಮೆಂಟ್ ಪ್ಲೀಡರ್ಸ್ ಇರ್ಬೋದು, ಅವರು ನಡ್ಕೊಳ್ತಾ ಇಲ್ಲ. ಅದಕ್ಕೆ ಎರಡು ಮೂರು ಕಾರಣಗಳಿದೆ. ಒಂದು, ನಾವು ಕೊಡ್ತಾ ಇರೋ ಸಂಭಾವನೆ ಒಂದು ಕಾರಣದಿಂದ, ಸಂಭಾವನೆಯಿಂದ ಸಾಕಷ್ಟು ಅಂದರೆ ಗೌರವಧನದಿಂದ ಜಾಸ್ತಿ ಜನ ಬರ್ತಾ ಇಲ್ಲ.
ಮುನ್ನೂರರಿಂದ ನಾನ್ನೂರು ರೂಪಾಯಿ ಕೊಟ್ಟರೆ,
ಎರಡನೇದು, ತುಂಬ ಶಿಫಾರಸುಗಳು ಅಲ್ಲಿ ಅವರ ಗುಣಮಟ್ಟಕ್ಕಿಂತ ಯಾರ ಕಡೆಯಿಂದ ಬಂದರು ಅನ್ನೋದೇ ಬೇರೆ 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 ಹಂತದಲ್ಲಿ ಆಗ್ತಾ ಇರೋದ್ರಿಂದ ನಮ್ಮ ಕಾರ್ಪೊರೇಷನ್ ಅಡ್ವೊಕೇಟ್ಸ್ ಇರ್ಬೋದು, ಬಿ ಡಿ ಎ ಅಡ್ವೊಕೇಟ್ಸ್ ಇರ್ಬೋದು, ಸರ್ಕಾರಿ ವಕೀಲರು ಇರ್ಬೋದು, ಗೌರ್ಮೆಂಟ್ ಇದು ಏನು ಗೋ ಇದು this prosecutors ಇರ್ಬೋದು, ಎಲ್ಲನೂ ಕೂಡ ಇದನ್ನು ನೋಡ್ತಾ ಇದ್ದೀವಿ. ಅದಕ್ಕೆ ಈ ಸಲ ಗಂಭೀರವಾಗಿ ಯೋಚನೆ ಮಾಡಿ ಗುಣಮಟ್ಟಕ್ಕೆ ಹೆಚ್ಚು ಒತ್ತು ಕೊಟ್ಟು ಅವರ ಒಂದು ಗೌರವಧನವನ್ನು ಹೆಚ್ಚು ಮಾಡಿ ಒಳ್ಳೆ ಟ್ಯಾಲೆಂಟ್ಗಳನ್ನ ನಾವು ಅಟ್ರಾಕ್ಟ್ ಮಾಡಬೇಕು ಅಂತ ಇದ್ದೀವಿ.
ಆದರೆ ನೀವು ಗೌರವಧನವನ್ನು ಹೆಚ್ಚು ಮಾಡಿದ್ರು ಕೂಡ ಎಷ್ಟು ಮಾಡ್ಬೋದು, ಇರೋದಕ್ಕಿಂತ ದುಪ್ಪಟ್ಟು ಮಾಡ್ಬೋದು ಅನ್ನತಕ್ಕಂಥದ್ದು ಅಂತ.
ಸೊ ನಾವು ಜಾಸ್ತಿನೇ ಮಾಡೋದು, ಹತ್ತು ಹತ್ತು ಪಟ್ಟಾದರೂ ಮಾಡಬೇಕಾಗತ್ತೆ.
ಆದರೂ ನೀವು ಅದಕ್ಕಿಂತ ಜಾಸ್ತಿ ಮಾಡಿದ್ರೂ ಕೂಡ ನೀವು ಅದೇ ಒಂದು ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರಕ್ಕೂ ಒಬ್ಬ ಒಳ್ಳೆಯ ವಕೀಲನ ನೀವು ನೇಮಿಸ್ಲಿಕ್ಕೆ ಆಗೋದಿಲ್ಲ. ಅದು ಅಲ್ಲದೆ ಒಬ್ಬರಿಗೆ ಇಪ್ಪತ್ತು ಕೇಸುಗಳನ್ನು ಕೊಟ್ಟಾಗ ಅವ್ರು ಎಷ್ಟು ತಯಾರಿ ಮಾಡ್ಕೊಳ್ಳಿಕ್ಕಾಗ್ತದೆ ಅಂತ. ಆದ್ರಿಂದಲೇ ಯಾವತ್ತೂ ಬಂದಾಗ ಮುಂದೂಡಿ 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 ಅಂತ ಹೇಳ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ.
ಇಲ್ಲ, ಇಲ್ಲಿ ದೀಪಕ್ ಅವರೇ ಎರಡು ವಿಚಾರಗಳು ನಿಜ, ನೂರಕ್ಕೆ ನೂರು ಸತ್ಯ.
ಅಲ್ಲ, ಅದು ನಿಜಾನ?
ಏನಾಗ್ತಾ ಇದೆ, ದುಡ್ಡು ಒಂದೇ ಅಲ್ಲ, ದುಡ್ಡು ಕ್ರೇಟ್ ಇದೆಯಾ ಒಪ್ಕೊಳ್ತೀನಿ, ಜಾಸ್ತಿ ಮಾಡೋಕು. ಆದರೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ಒಬ್ಬ ಉಜ್ವಲ್ ನಿಕಮ್ ಇದ್ದಾನೆ. ಒಬ್ಬ ಉಜ್ವಲ್ ನಿಕಮ್ ಯಾವ ರೀತಿ ಕ್ರಿಮಿನಲ್ ಕೇಸ್ಗಳನ್ನ ನಡೆಸ್ಬೋದು, ಯಾವ ರೀತಿ ನಿಜವಾದ ಅಪರಾಧಿಗಳನ್ನ ಶಿಕ್ಷೆಗಳು ಅಂತ, he is doing a wonderful job.
ಆದರೂ ಸಂಜಯ್ ದತ್ ಏನಾಯಿತು ಅಂತ ನಿಮಗೆ ಗೊತ್ತಿಲ್ಲ.
ಅಲ್ಲ, ಸಂಜಯ್ ದತ್ತದು ಒಂದು ಎಕ್ಸೆಪ್ಷನ್ ಅಷ್ಟೇ, ಒಂದು ಎಕ್ಸೆಪ್ಷನ್ ಅಷ್ಟೇ. ಮುಂಬೈ ಬ್ಲಾಸ್ಟ್ ಕೇಸಲ್ಲಿ ಏನೇನಾಗಿದೆ ಅಂತ ನಾವು ನೋಡಿ, ಎಷ್ಟು ಜನ ಇದಾಕೋದು ಅಂತ. ಆ್ಯಂಡ್ that commitment ಸ್ವಲ್ಪ ಅವರು ಕೂಡ ಬೇರೆ ರೀತಿ ಆಗಿದ್ದಿದ್ರೆ ಅದೆಷ್ಟು ಆಮಿಷಗಳಿಗೆ ಬಲಿಯಾಗ್ಬೋದಿತ್ತು, ಅದೆಷ್ಟು ಒತ್ತಡಗಳಿಗೆ ಬಲಿಯಾಗ್ಬೋದಿತ್ತು.
ಆದರೆ ಯಾತಕ್ಕೆ ಅಂತಂದರೆ Karnataka ದಲ್ಲಂತೂ ಸರ್ಕಾರ ಈ ವಕೀಲರ ಹಿಂದೆ ಅಂತೂ ನಿಲ್ಲೋದಿಲ್ಲ, ಅವ್ರಿಗೊಂದು ರಕ್ಷಣೆಯನ್ನು ನೀಡೋದಿಲ್ಲ, ಅವ್ರ ಪರವಾಗಿ ಮಾತಾಡೋದಿಲ್ಲ. ನಿಮ್ಮ ಅಡ್ವೊಕೇಟ್ ಜನರಲ್ ಪರವಾಗಿಯೇ ನೀವು ಮಾತಾಡೋದಿಲ್ಲ. ಈಗ ಮೊನ್ನೆ ನೀವೇನೋ ಹೋಗಿ ನೀವು ಕೆಂಪು ರಿಬ್ಬನ್ ಕಟ್ಕೋತೀನಿ ಅಥವಾ ನೀವು ಮೌನವಾಗಿ ನೀವು ಪ್ರತಿಭಟನೆ ಮಾಡಿದ್ರೆ ವಿನಃ ನೀವು ಹೇಳಿಕೆಯನ್ನೇನೂ ಕೊಡಲಿಲ್ಲ.
ಇಲ್ಲ ಇಲ್ಲ ಹೇಳಿ,
ಇದು ಹೇಳಬಾರ್ದು, ನಮ್ಮ ರಾಜ್ಯದ ಒಬ್ಬ ಅಡ್ವೊಕೇಟ್ ಜನರಲ್ನ ವಿರುದ್ಧ ಯಾರಾದರೂ ಹೇಳಿದಾಗ ಸರ್ಕಾರ ಅದರ ವಿರುದ್ಧ ನಿಲ್ತದೆ ಅನ್ನತಕ್ಕಂಥ ಒಂದು ನೀವು ತೋರಿಸದ ಕಾರಣ ಬಹಳಷ್ಟು ಮಂದಿಗೆ ಅನಿಸುತ್ತೆ ನಾವು ಯಾತಕ್ಕಾಗಿ ಸರ್ಕಾರದ ವಕೀಲರಾಗಬೇಕು ಅನ್ನತಕ್ಕಂಥದ್ದು ಅಂತ.
ನೀವು ನನ್ನ ನೀವು ನನ್ನ ನನ್ನ ಒಂದು ಒಂದು ಹೆಜ್ಜೆನೆ ನೋಡಿದ್ರೆ ಹೊರತು ಬೇರೆ ಸಮಯದಲ್ಲಿ ಯಾವ ರೀತಿ ನಾವು ಅಡ್ವೊಕೇಟ್ ಜನರಲ್ ಹಿಂದೆ ಇರ್ಬೋದು, ಗೌರ್ಮೆಂಟ್ ಅಡ್ವೊಕೇಟ್ಸ್ ಹಿಂದೆ ಇರ್ಬೋದು, ನಾವು ನಿಂತಿದ್ದೀವಿ ಅಂತ ನಮಗೆ ಗೊತ್ತು. ಭಾಳ ಬಲವಾಗಿಯೇ ಮಾತಾಡಿದ್ದೀವಿ. ಬಲವಾಗಿ ಅನ್ನೋಕ್ಕಿಂತ ಯಾರವ್ರ ಬಗ್ಗೆ ಹೀಗೆ ಟೀಕೆ ಮಾಡೋದು ಅವ್ರಿಗೆ ಅಸಹನೀಯ ಆಗಂತ ಮಟ್ಟದಲ್ಲೂ ಕೂಡ ನಾವು ಮಾಡಿದ್ದೀವಿ ನಾವು. ನಿಜ, ಇನ್ನಷ್ಟು ಬಲವಾಗಿ ಇಡೀ ಸರ್ಕಾರ ನಿಂತ್ಕೊಳ್ಳೋಕೆ ನಾವು ಯೋಚನೆ ಮಾಡಬೇಕು. ಅಡ್ವೊಕೇಟ್ ಜನರಲ್ ಕೂಡ ಅನ್ನಿಸ್ಬೇಕು, ಇದೊಂದು ವ್ಯವಸ್ಥೆಯ ನಾನು ಪ್ರಮುಖ ಭಾಗ.
ಯಾಕೆ ನಿಮ್ಮ ಪರವಾಗಿ ಮಾತಾಡಬೇಕು, ಸರ್ಕಾರದ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ಧೈರ್ಯ ಯಾರಿಗಾದ್ರೂ ಬರಬೇಕಿದ್ರೆ ಅವರ ಪರವಾಗಿ ಸರ್ಕಾರ ನಿಲ್ಲಬೇಕಾಗ್ತದೆ ಅಲ್ವಾ?
ಇಲ್ಲ, ನಮ್ಮ ಸರ್ಕಾರದಲ್ಲಿ ಹಿಂದೆ ಇದ್ದ ಅಡ್ವೊಕೇಟ್ ಜನರಲ್ ಇವಾಗಿರ್ಬೋದು, ಅವ್ರಿಗೆ ಪೂರ್ತಿ ನಾವು ಅವ್ರ ಹಿಂದೆ ಇದ್ದೀವಿ ಅಂತ ಒಂದು ವಿಶ್ವಾಸ ಇದೆ, ಭರವಸೆ ಇದೆ. ಆ ರೀತಿನೇ ಇವತ್ತು ನಡ್ಕೊಂಡು ಕೂಡ ಹೋಗ್ತಾ ಇದೆ.
ಇವತ್ತು ಯಾವುದೇ ಒಂದು ಕೇಸನ್ನು ಒಂದು ಕೋರ್ಟ್ ಹಾಲ್ನಲ್ಲಿ ಮಂಡಿಸಬೇಕಿದ್ರೆ ಒಬ್ಬ ನ್ಯಾಯವಾದಿಗೆ ಎಲ್ಲ ರೀತಿಯ ಮಾಹಿತಿ ಅವಶ್ಯಕತೆ ಇರ್ತದೆ. ಇವತ್ತು ಎಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರಾಂಶಗಳು, ಸಾಫ್ಟ್ವೇರ್ ಎಲ್ಲ ಲಭ್ಯ ಇದೆ. ಆದರೆ ನಿಮ್ಮ ಸರ್ಕಾರಿ ವಕೀಲರಿಗೆ ಒಂದು ಸರಿಯಾಗಿರ್ತಕ್ಕಂಥ ಒಂದು ಗ್ರಂಥಾಲಯದ ಅವಶ್ಯ ಅವಶ್ಯಕತೆ ಇದ್ದರೂ ಕೂಡ ಅಂಥ ಒಂದು ವ್ಯವಸ್ಥೆ ಇಲ್ಲ. ಎಷ್ಟೊಂದು ಪುಸ್ತಕಗಳ ಅವಶ್ಯಕತೆ ಇದೆ, ಎಷ್ಟೊಂದು ಮಾಹಿತಿಯ ಅವಶ್ಯಕತೆ ಇದೆ, ಎಷ್ಟೊಂದು ಬೆಂಬಲದ ಅವಶ್ಯಕತೆ ಇದೆ. ಒಬ್ಬ ಸರಿಯಾಗಿ ಒಂದು ಕೇಸ್ನ ಪರ ವಾದ ಮಾಡಬೇಕಿದ್ರೆ ಎಷ್ಟು ಜನರ ಸಹಾಯ ಬೇಕಾಗ್ತದೆ, ಅದಕ್ಕೆಷ್ಟು ಖರ್ಚು ಮಾಡಬೇಕಾಗ್ತದೆ. ಇದು ಪ್ರತಿವಾದಿ ಆಗಿರ್ತಕ್ಕಂಥವ್ರು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ನೋಡಿದ್ರೆ ನಿಜವಾಗ್ಲೂ ನಿಮ್ಮ ಸರ್ಕಾರಿ ಏನು ಲಾಯರ್ಗಳಿಗೆ ಒಂದು ಕೇಸನ್ನು ಗೆಲ್ಲಿಕ್ಕೆ ಸಾಧ್ಯವಾಗ್ತದಾ ಅಂತ.
ಅಲ್ಲಲ್ಲ, ಸರ್ಕಾರಿ ವಕೀಲರಿಗೆ ಮಾತ್ರ ಅಲ್ಲ, ನಾವು ಬೆಂಗಳೂರು ಹೊರತುಪಡಿಸಿದ್ರೆ ಎಲ್ಲ ವಕೀಲರಿಗೂ ಇದೊಂದು ಸಮಸ್ಯೆ ಇದೆ. ಅವ್ರಿಗೆ ಗ್ರಂಥಾಲಯ ಇಲ್ಲ, ಒಳ್ಳೆ ಪುಸ್ತಕದ ಲಭ್ಯ ಇಲ್ಲ. ನನಗೆ ದಾವಣಗೆರೆ ಹೇಳಿದ್ರು, ಸರ್ ನಾವೇನಾದ್ರು ಬೆಂಗಳೂರು ಜೊತೆ ಅಥವಾ ಧಾರವಾಡ ಜೊತೆ ವಕೀಲರ ಜೊತೆ ನಿಂತ್ಕೊಂಡ್ರೆ ನಮ್ಗೊಂಥರ ಕೀಳಿರಿಮೆ ಬರುತ್ತೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರುತ್ತೆ. ಯಾಕಂದ್ರೆ ಅವ್ರಿಗೆ ಬುಕ್ಸ್ ಲಭ್ಯ ಇಲ್ಲ, ಆಕ್ಸೆಸ್ ಅವ್ರಿಗೆ ಆಗ್ತಾ ಇಲ್ಲ. ಅದಕ್ಕೆ ಇಡೀ Karnataka ದಲ್ಲಿ ನಾವು ಇವಾಗ ಈ ಲೈಬ್ರರಿ ಒಂದು ಕಾನ್ಸೆಪ್ಟ್ ತಂದು ಪ್ರತಿಯೊಂದು ಬಾರ್ ಅಸೋಸಿಯೇಷನ್ಗೆ ನಾವು ಈ ಲೈಬ್ರರಿ ಮುಖಾಂತರ ಎಲ್ಲ ಪುಸ್ತಕಗಳು, ಎಲ್ಲ latest judgments, nineteen fifty two ಇಂದ ಇದುವರೆಗೂ ಜಡ್ಜ್ಮೆಂಟ್ಸು, ಇದನ್ನೆಲ್ಲ ಇವತ್ತು ಒದಗಿಸೋದಕ್ಕೆ ಒಂದು ದೊಡ್ಡ ಕ್ರಮ ನಾವು ತಗೊಳ್ತಾ ಇದ್ದೀವಿ.
ಯಾಕಂದರೆ ಯಾವುದೇ ಒಂದು ವ್ಯಾಜ್ಯದಲ್ಲಿ ಕೋರ್ಟ್ನಲ್ಲಿ ಮಂಡಿಸಬೇಕಾದ್ರೆ ಏನು ಹೇಳ್ತಾರೆ, ಅಲ್ಲಿ ಹೀಗೆ ಹೇಳಲಾಗಿದೆ, ಇಲ್ಲಿ ಇಂಥ ಒಂದು ತೀರ್ಪನ್ನು ನೀಡಲಾಗಿದೆ ಅಂತ. ಹಾಗೆಯೇ ಒಂದು ಕೇಸನ್ನು ಗೆಲ್ಲಿಕೋ ಅದರಲ್ಲಿ ಸೋಲ್ಲಿಕೋ ಒಂದು ವ್ಯವಸ್ಥೆ ಆಗ್ತದೆ. ಅಂಥದ್ರಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೂಡ ಅವ್ರಿಗೆ ತರಬೇತಿಯನ್ನು ನೀಡ್ತಕ್ಕಂಥ ನಿಮಗೆ ಗೊತ್ತಿದೆ. ಒಂದು ಆ ವಿಚಾರ ಸ್ವಯಂ ಪ್ರೇರಿತರಾಗಿ ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥದ್ದು ಬಹಳಷ್ಟು ಸಂದರ್ಭಗಳಲ್ಲಿ. ಈಗ ನೀವು ಒಬ್ಬ ಅಪರಾಧಿಯನ್ನು ನ್ಯಾಯಾಲಯದಲ್ಲಿ ನೀವು ಹಾಜರುಪಡಿಸಿದಾಗ ಆತನ ವಿರುದ್ಧ ಆತ ಮಾಡಿರ್ತಕ್ಕಂಥ ಆತನ ಶಿಕ್ಷೆ ಆಗಬೇಕು ಅಂತ ಸರ್ಕಾರಿ ನ್ಯಾಯವಾದಿಗಳು ವಾದವನ್ನು ಮಂಡಿಸುವಾಗ ನಿಮಗೆ ಗೊತ್ತಿದೆ ಆ ಅಪರಾಧಿ ಎಂತೆಂಥ ಲಾಯರ್ಗಳನ್ನು ಇಟ್ಕೋತಾರೆ ಅನ್ನತಕ್ಕಂಥದ್ದು. ಅವ್ರ ಮುಂದೆ ನಿಜವಾಗ್ಲೂ ಈ ಸರ್ಕಾರಿ ಲಾಯರ್ಗಳಿಗೆ ವಾದಿಸ್ಲಿಕ್ಕೆ ಆಗ್ತಾ ಅಲ್ಲ, ಅವ್ರ ಉದ್ದೇಶ ಒಳ್ಳೇದಿರ್ಬೋದು, ಕಳ್ಳರನ್ನ ಜೈಲಿಗಟ್ಟಬೇಕು ಅನ್ನತಕ್ಕಂಥದ್ದು ಇರ್ಬೋದು. ನಿಮಗೆ ಗೊತ್ತಿದೆ Karnataka ದಂಥ ರಾಜ್ಯದಲ್ಲಿ ಬರೀ ಹದಿಮೂರು ಸಾವಿರ ಮಂದಿ ಪರಪನಗರದಲ್ಲಿ ಇದ್ದಾರೆ ಅನಿಸುತ್ತೆ. ಅಷ್ಟೇ ಅಪರಾಧವಾಗಿರೋದ, ಅಷ್ಟೇ ಜನರು ಜೈಲಿಗೆ ಹೋಗತಕ್ಕಂಥದ್ದು, ಅಷ್ಟೇ ಜನರಿಗೆ ಅಷ್ಟೇ ಶಿಕ್ಷೆ ಆಗತಕ್ಕಂಥದ್ದು, ಜನ ಇನ್ನೆಷ್ಟೊಂದು ಆರಾಮವಾಗಿ Karnataka ದಲ್ಲಿ ಬಾಳ್ಬೋದು.
ಇಲ್ಲ, ಬೈ ಆ್ಯಂಡ್ ಲಾರ್ಜ್ ನಮ್ಮ ಯಾರು ಸರ್ಕಾರಿ ವಕೀಲರಿದ್ದಾರೆ, ಗೌರ್ಮೆಂಟ್ ಪ್ಲೀಡರ್ಸ್ ಇದ್ದಾರೆ, ಗೌರ್ಮೆಂಟ್ ಪ್ರಾಸಿಕ್ಯೂಟರ್ಸ್ ಇದ್ದಾರೆ, ಅವರು ಇದಕ್ಕೆ ಸೂಕ್ತವಾದ ವ್ಯಕ್ತಿಗಳೇ ಇದ್ದಾರೆ, ಸೂಕ್ತವಾಗಿ ವಾದ ಮಾಡ್ತಾರೆ, ಎದುರಾಳಿಗರನ್ನು ಕೂಡ ಎದುರಿಸೋಂಥ ಒಂದು ಸಾಮರ್ಥ್ಯ ಇದೆ. ಒಂದಷ್ಟು ಕೊರತೆ ಏನಿದೆ ಅದನ್ನು ನೀಗಿಸ್ಕೊಂಡು ಮುಂದೆ ಹೋಗಿ ಇವಾಗ ಒಂದು ತರಬೇತಿ ವಿಚಾರ ಹೇಳಿದ್ರಿ, ತರಬೇತಿ ಕೊಡಬೇಕು ಅವ್ರಿಗೆ, ತರಬೇತಿ ಎಷ್ಟಿದೆ ಅಂತ, ಅದನ್ನು ಕೂಡ ನಾವು ಯಾಲೇ ಕಳೆದ ಒಂದು ವರ್ಷದಿಂದ ನಾವು ಯೋಚನೆ ಮಾಡಿ ಅವ್ರಿಗೆ ಬೈ ರೊಟೇಷನ್ ತರಬೇತಿ ಕೊಡೋದ್ರ ಬಗ್ಗೆನೂ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ.
ಈಗ ನ್ಯಾಯಾಲಯದಲ್ಲಿ ನ್ಯಾಯವಾದಿಗಳು ಅಂತಕ್ಕಂಥ ವ್ಯವಸ್ಥೆಯಲ್ಲಿ ಯಾತಕ್ಕೆ ಬಂದಿರೋ ಅಂತ ಹೇಳಿದ್ರೆ, ಜನ ಪ್ರಾಣಿಗಳ ಥರ ಕಚ್ಚಾಡಬಾರ್ದು, ಅವ್ರವ್ರ ಮಧ್ಯೆನೇ ಮೃಗೀಯ ರೀತಿಯಲ್ಲಿ ಇತ್ಯರ್ಥ ಮಾಡ್ಕೋಬಾರ್ದು, ಅದನ್ನು ಅತ್ಯಂತ ಸಂವಿಧಾನಬದ್ಧವಾಗಿ ಒಂದು ಇದರಲ್ಲಿ ಪ್ರಜಾಪ್ರಭುತ್ವದಲ್ಲಿ ಅಂತಂದರೆ ನಾವೆಲ್ಲ ಇಷ್ಟೆಲ್ಲ ವಿಕಸಿತಗೊಂಡಿರ್ತಕ್ಕಂಥ ಮಾನವರು ಅನ್ನೋ ರೀತಿಯಲ್ಲಿ ಅತ್ಯಂತ ಸುವ್ಯವಸ್ಥಿತವಾಗಿ ವಾದ ವಿವಾದ ನಡೆಸಿ ಕೊನೆಗೆ ತೀರ್ಪನ್ನು ಪಡ್ಕೊಳ್ತಕ್ಕಂಥದ್ದು ಅಂತ. ಈಗ ಕೆಲವರು ನಡ್ಕೊಳ್ತಕ್ಕಂಥ ರೀತಿಯನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ? ಇದನ್ನು ಹೀಗೇನೆ ಸಹಿಸ್ಕೊಂಡಿರೋದು ಅಲ್ಲ, ಇದು ರಾಜಕಾರಣ ಬಂದುಬಿಡ್ತದೆ, ಅದರಿಂದ ಈಗ ಸುರೇಶ್ ಕುಮಾರ್ ಅವರು ಎಲ್ಲ ಹೇಳ್ಬಿಟ್ರೆ ಈಗ ಅವರ ಬೆಂಬಲ ಇದೆ ಅಂತ ಹೇಳ್ಕೊಂಡು ದೇವೇಗೌಡರ ಬೆಂಬಲ ಇನ್ನು ಇದ್ಕೊಂಡು ಬೇರೆಯವರು ಇನ್ನೇನೋ ಹೇಳೋದು, ಅಥವಾ ಇನ್ನು ನಾಳೆ ಕಾಂಗ್ರೆಸ್ನವರು ಇನ್ನೇನೋ ಹೇಳೋದು, ಇದೆಲ್ಲ ನಡೀತಿದ್ರೆ ಜನರಿಗೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆನೇ.
ಇಲ್ಲ ಇಲ್ಲ ರಾಜಕಾರಣ ರಾಜ ಇಲ್ಲ, ಇದೊಂದು ಇದೊಂದು ವಿಪರೀತ ಸಂಗತಿ ಆಯ್ತೇ ಹೊರತು ಜನರಲಿ ಆ ರೀತಿ ಪ್ರತಿಯೊಂದು ಸಂಗತಿಗೆ ಪಕ್ಷದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ನಡೀತಾ ಇಲ್ಲ. ನಿಜ, ಒಂದೆರಡು ಪ್ರಸಂಗಗಳಲ್ಲಿ ಆಗಿದೆ. ವಕೀಲರು ಕೂಡ ಯಾವತ್ತೂ ತಮ್ಮದೊಂದು ವೃತ್ತಿ, ಅದಕ್ಕೆ ಇರುವ ಒಂದು ಮಹತ್ವನ ಮರಿಬಾರ್ದು. ನಮ್ಮದು ನೋಬಲ್ ಪ್ರೊಫೆಷನ್ ಅಂತಲೇ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ವಿಶೇಷವಾಗಿ ಒಂದಷ್ಟು ಜನ ಯುವಕರು ಆ ಮಹತ್ವನ ಕಲೀಲಿಕ್ಕೆ ನಮ್ಮ ಸೀನಿಯರ್ ಅಡ್ವೊಕೇಟ್ಸು ಕೂಡ, ಅದು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಮಾರ್ಗದರ್ಶನ ಮಾಡಬೇಕು. ಅದಕ್ಕೋಸ್ಕರ ಇವತ್ತೊಂದು ಯೋಚನೆ ಮಾಡ್ತೀವಿ ನಾವು, Karnataka ಜುಡಿಷಿಯಲ್ ಅಕಾಡೆಮಿ ಇರೋಂಗೆ Karnataka ಲಾಯರ್ಸ್ ಅಕಾಡೆಮಿ ಯಾಕೆ ಮಾಡಬಾರ್ದು ನಾವು? ನಿರಂತರವಾಗಿ ಅವ್ರ ತರಬೇತಿ, ಮಾರ್ಗದರ್ಶನ, ಏನೋ ಅವ್ರ ಸಂಶಯ ಇದ್ದರೆ ಅದನ್ನು ಪರಿಹರಿಸೋದು, ಅದನ್ನು ಕೂಡ ಇವತ್ತು ಗಂಭೀರವಾಗಿ ಯೋಚನೆ ಮಾಡಿ ಬಾರ್ ಕೌನ್ಸಿಲ್ ಜೊತೆ ಮಾಡ್ತಾಯಿದ್ದೀವಿ. ಇಷ್ಟರಲ್ಲೇ ನಾವು ಅದನ್ನು ಒಂದು ಸ್ವರೂಪ ಕೊಡ್ತೀವಿ ನಾವು.
ಈಗ ನಿಮಗೆ ಬಹಳಷ್ಟು ಆಸೆಗಳಿವೆ, ಏನೇನೋ ಮಾಡಬೇಕು ಅಂತ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು, ಗ್ರಂಥಾಲಯಗಳನ್ನು ಸ್ಥಾಪಿಸಬೇಕು ಅಂತೆಲ್ಲ. ಕಳೆದ ಬಜೆಟ್ನಲ್ಲಿ ನಿಮ್ಗೆ ಸಿಕ್ಕಿದ್ದು ಬರೀ ಅರವತ್ತ್ನಾಲ್ಕು ಕೋಟಿ ರೂಪಾಯಿಗಳು ಮಾತ್ರ. ಅದೆಷ್ಟು ಅಂತ ಹೇಳಿದ್ರೆ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದರಷ್ಟು ಮಾತ್ರ ಅಂತ ಹೇಳಿದ್ರೆ, ಕನಿಷ್ಠ ನಿಮಗೆ ಐನೂರು ಆರುನೂರು ಕೋಟಿ ರೂಪಾಯಿ ಆದರೂ ಸಿಕ್ಕಿದ್ರೆ ಏನಾದರೂ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅನ್ನತಕ್ಕಂಥದ್ದು ಅಂತ.
ಅಲ್ಲ ಅಲ್ಲಲ್ಲ ನನಗೆ ನನಗೆ ಬೇಕು ಅನ್ನೋದ್ರ ಜೊತೆಗೆ ರಾಜ್ಯದ ಹಣಕಾಸಿನ ಪರಿಸ್ಥಿತಿನೂ ಗೊತ್ತಿದೆ.
ಆದರೆ ಯಾವತ್ತಾದರೂ ಒಂದು ಮಾಡಬೇಕಾಗ್ತದಲ್ಲ.
ನಾವು ತೊಗೊಂಡಿರೋ ಅಲ್ಲಲ್ಲ, ಇವಾಗ ನಾವು ಹೆಲ್ತ್ ಸೆಕ್ಟರ್ನ ಡಿನೈ ಮಾಡೋಕ್ಕಾಗತ್ತಾ? ಎಜುಕೇಷನ್ ಸೆಕ್ಟರ್ನ ಡಿನೈ ಮಾಡೋಕ್ಕಾಗತ್ತಾ? ರೈತರು ಒಂದು ದೊಡ್ಡ ಅದೊಂದು ವಿಶಾಲ ಸ ಅದು ವಿಶಾಲ ಕ್ಷೇತ್ರ ಮತ್ತು ವಿಪರೀತ ಸಮಸ್ಯೆ, ಅದನ್ನು ಡಿನೈ ಮಾಡೋಕ್ಕಾಗತ್ತಾ? ಇರಿಗೇಷನ್ ಡಿನೈ ಮಾಡೋಕ್ಕಾಗತ್ತಾ? ಇದೆಲ್ಲರ ನಡುವೆ ನಮ್ಗೆ ಹೆಚ್ಚಿಗೆ ಬೇಕು ಅನ್ನೋದು ನಮ್ಮ ವಾದ ಇದೆ, ಪ್ರಯತ್ನ ಇದೆ. ಇವಾಗ ನಾಳೆ ಮತ್ತೆ ನಮ್ಮದೊಂದು ಪ್ರೀ ಬಡ್ಜೆಟ್ ಮೀಟಿಂಗ್ ಇದೆ, ನಾವು ವಾದ ಇಡ್ತೀವಿ. ಆದರೆ ಈ ಇತಿ ಅಲ್ಲ ಇತಿ ಇತಿ ಇತಿಮಿತಿನಲ್ಲಿ ಇತಿಮಿತಿನಲ್ಲಿ ಅವರು ಮಾಡ್ತಾರೆ.
ನೀವು ಕೇಳಿದ್ರೆ ನೂರು ಕೋಟಿ ಏನೋ ಕೊಡ್ಬೋದು ಹೆಚ್ಚು ಅಂತ ಹೇಳಿದ್ರೆ ಅಂತ.
ನಾವು ಅದನ್ನು ಯಾವ ರೀತಿ ಮಾಡಬೇಕು, ನಾವೇನಾದರೂ ಕೂಡ ಪ್ರೈವೇಟ್ ಪಾರ್ಟಿಸಿಪೇಷನ್ ಮಾಡಬೇಕು. ಇವಾಗ ಈ ಈ ಲೈಬ್ರರಿ ಹೇಳಿದೆ ನಾನು, ಸರ್ಕಾರಕ್ಕಿಂತ ಈ ಒಂದು ಪ್ರೈವೇಟ್ ಪಾರ್ಟಿಸಿಪೇಷನ್ ಮಾಡ್ಬೋದು ಅಂತಲೂ ಕೂಡ ಕ್ರಮ ತೊಗೊಳ್ತೀವಿ. ದುಡ್ಡು ಇಲ್ಲ ಅನ್ನೋದು ಒಂದು ಕಾರಣ ಆಗಬಾರ್ದು. It should not become an excuse. ಇರೋ ದುಡ್ಡನ್ನ ನಾವು ಏನೇನು ಮಾಡ್ತಾ ಇದೀವಿ ಇವಾಗ, ಇಷ್ಟೆಲ್ಲ ಕಡಿಮೆ ದುಡ್ಡಿದ್ರು ಕೂಡ ಕೇಳಿದ ಕಡೆ ಎಲ್ಲ ಇವತ್ತು ಕೋರ್ಟ್ಸ್ನು ಕೂಡ ನಾವು ಪ್ರಾರಂಭ ಮಾಡ್ತೀವಿ. ಮೂಲಭೂತ ಸೌಲಭ್ಯಗಳು ಒಳಗೊಂಡ ಕೋರ್ಟ್ಗಳನ್ನ ಮಾಡ್ತೀವಿ. ಶೃಂಗೇರಿ ಅಂತ ಒಂದು ಸಣ್ಣ ಕಡೆ ಸುಮಾರು ಹತ್ತರಿಂದ ಹದಿನೈದು ಅಡ್ವೊಕೇಟ್ಸ್ ಕಡೆ ಇವತ್ತು ಒಂದು ಸುಸಜ್ಜಿತವಾದ ಒಂದು ಕೋರ್ಟ್ ಆಗ್ತಾ ಇದೆ. ಎಲ್ಲೆಲ್ಲ ನನ್ನ ಕಣ್ಣಿಗೆ ಬಿದ್ದಿದೆ ಅಲ್ಲೆಲ್ಲನೂ ಕೂಡ ಕೋರ್ಟ್ ಆಗಿದೆ.
ಅಪರಾಧ ನ್ಯಾಯ ಅನ್ನತಕ್ಕಂಥದ್ದು Karnataka ದಲ್ಲಂತೂ ಭಾಳ ಕೆಟ್ಟ ಸ್ಥಿತಿಯನ್ನು ತಲುಪಿಬಿಟ್ಟಿದೆ ಅನ್ನತಕ್ಕ ನಿಮ್ಗೆ ಅನಿಸುತ್ತಾ? ಯಾಕೆಂತ ಹೇಳಿದ್ರೆ ಇವತ್ತು ಭಾಳಷ್ಟು ಮಂದಿಗೆ ಒಂದು ಕೋರ್ಟ್ ತಲುಪಿಟ್ರೆ ಸಾಕಪ್ಪ, ಹೇಗಾದರೂ ತಪ್ಪಿಸ್ಕೊಂಡು ಬಂದುಬಿಡ್ಬೋದು ಅನ್ನತಕ್ಕಂಥ ಒಂದು ಭಾವನೆ ಬಂದುಬಿಟ್ಟಿದೆಯಾ?
ಇಲ್ಲ ಇಲ್ಲ ಇಲ್ಲ, ಇದು Karnataka ದ
ಒಳ್ಳೆ ಒಳ್ಳೆ ಹೇಳಿದ್ರೆ ನ್ಯಾಯವಾದಿಗಳು ಅಥವಾ ಲಾಯರ್ಗಳು ಕೆಲವರಿದ್ದಾರೆ, ಹಾಗೆಯೇ ಅತ್ಯಂತ ಕಳಪೆ ವ್ಯವಸ್ಥೆಯು ಕೆಲವು ಕಡೆ ಇದೆ. ಆದ್ದರಿಂದ ಇದನ್ನು ಲಾಭ ಪಡ್ಕೊಳ್ತಕ್ಕಂಥವ್ರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ ಅಂತ.
ನಾನು ನಿಮ್ಮ ಮಾತು ನಿಮ್ಮ ಮಾತನ್ನು ಸಂಪೂರ್ಣವಾಗಿ ಅಲ್ಲಿಗೆ ಎಳೆಯೋದಿಲ್ಲ. ಆದರೆ ಇದು Karnataka ಮಾತ್ರ ಅಲ್ಲ, ಎಲ್ಲ ಕಡೆ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್, ಅಪರಾಧ ನ್ಯಾಯ ಅನ್ನೋದು ಜನರಿಗೆ ಭರವಸೆ ಕೊಡೋ ರೀತಿಯಲ್ಲಿ ಇಲ್ಲ.
ಈಗ ಕುಟುಂಬ ನ್ಯಾಯಾಲಯಗಳು ಎಷ್ಟು ಕಡಿಮೆ ಸಂಖ್ಯೆಯಲ್ಲಿವೆ. ಕೆಲವರು ಹೇಳ್ತಾರೆ ಏನು ಅಂತ ಹೇಳಿದ್ರೆ ಒಂದು ಭಾಳಷ್ಟು ತೊಂದರೆಗಳು ಕುಟುಂಬ ನ್ಯಾಯಾಲಯಗಳಲ್ಲಿ. ಒಂದೇನು ಅಂತಂದರೆ ಬೇಗ ಇತ್ಯರ್ಥ ಆಗೋದಿಲ್ಲ. ಈಗ ಯಾರಾದರೂ ಮಗುನ ನಮ್ಮ ಕಡೆ ಒಪ್ಪಿಸಿ ಅಂತ ಹೇಳಿದ್ರೆ ಮಗುಗೆ ಆರು ವರ್ಷ ಇದ್ದರೆ ತೀರ್ಪು ಬರೋಷ್ಟೊತ್ತಿಗೆ ಮಗು ಯಾರ ಕಡೆ ಹೋಗಬೇಕು ಆ ಕಡೆ ತಂತಾನೇ ಹೋಗತಕ್ಕಂಥ ಪರಿಸ್ಥಿತಿ ಬಂದುಬಿಡ್ತದೆ.
ನಿಜ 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 ನಿಜ.
ಕೆಲವೊಮ್ಮೆ ಹೆಂಗಸರಿಗೆ ಅವರಿಗೆ ನಿಜ ಸಿಗಬೇಕಾದಂಥ ದುಡ್ಡು ಸಿಗದೆ ಅವರು ಬಹಳಷ್ಟು ತೊಳ್ಳಾಡ್ತಿರ್ತಾರೆ. ಬಹಳಷ್ಟು ನ್ಯಾಯಾಲಯಗಳಲ್ಲಿ ಎಲ್ಲ ಹೆಂಗಸರ ಪರನೇ ಇದೆ, ಕೆಲವು ಗಂಡಸರಿಗೆ ನ್ಯಾಯ ಸಿಗತಕ್ಕಂಥ ನ್ಯಾಯಾಲಯವೇ ಇಲ್ಲ ಅಂತಕ್ಕಂಥ ಭಾವನೆಯನ್ನು ತಳ್ಕೊಂಡ್ಬಿಟ್ಟಿದ್ದಾರೆ.
ಈಗ ಕ್ರಿಮಿನಲ್ ಕೇಸ್ಗಳಲ್ಲಿ ಬೆನಿಫಿಟ್ ಆಫ್ ಡೌಟ್ ಇರಂಗೆ ಇಲ್ಲೂ ಕೂಡ ಪ್ರಾಯಶಃ ಹೆಂಗಸರ ಬಗ್ಗೆ, ಮಹಿಳೆಯರ ಬಗ್ಗೆ ಅವ್ರ ಕೋರ್ಟ್ ಬಂದಾಗ ಅವ್ರ ಕಡೆ ಸಹಾನುಭೂತಿಯಿಂದ ನೋಡ್ಕೊಳ್ಳೋದು ಒಂದು ಭಾಗ ಆಗಿದೆ.
ಆದರೆ ನ್ಯಾಯ ಸಿಗಬೇಕಲ್ಲ.
ನ್ಯಾಯ ಸಿಗುತ್ತೆ, ನ್ಯಾಯ ನ್ಯಾಯ ಸಿಗ್ಲೇಬೇಕು.
ಭಾಳಷ್ಟು ಮಂದಿ ಗಂಡಸರಂತೂ ಹೇಳ್ತಾರೆ ನಮಗಂತೂ ನ್ಯಾಯ ಸಿಗೋದಿಲ್ಲ ಕುಟುಂಬ ವ್ಯಾಜ್ಯದಲ್ಲಂತೂ ಅಂತ. ಹೌದಾ? ಅಲ್ಲ, ಇದ್ರ ಬಗ್ಗೆ ಎಲ್ಲ ಚಿಂತನೆ ಇದ್ರ ಬಗ್ಗೆ ಚಿಂತನೆ ನಡೆದಿದೆಯಾ ಅಂತ.
ಇಲ್ಲ, ನನ್ಗನ್ಸುತ್ತೆ ಇದು ಹ್ಯೂಮನ್ ಸೈಕಾಲಜಿ. ಇದು ಯಾರಿಗೆ ಕೋರ್ಟಲ್ಲಿ ಕೇಸ್ ಗೆಲ್ಲೋದಿಲ್ಲ ಅವ್ರು ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತಾರೆ.
ಹ್ಞೂ
ನಮಗೆ ಬೇಕಾಗಿರೋ ನ್ಯಾಯ ಬೇಕೇ ಹೊರತು ನಿಜವಾದ ನ್ಯಾಯ ಯಾರಿಗೂ ಕೂಡ ಬೇಕಾಗಿಲ್ಲ. ನಿಜ, ಒಂದಷ್ಟು ಕೋರ್ಟ್ಗಳಲ್ಲಿ ಆ ರೀತಿ ಇವಾಗ ನಿಮ್ಮದು ಲ್ಯಾಂಡ್ ಲಾರ್ಡ್ ಟೆನೆಂಟ್ ಕೇಸ್ ತೊಗೊಂಡ್ರೆ ಕೆಲವು ಕೋರ್ಟ್ಗಳಲ್ಲಿ ಲ್ಯಾಂಡ್ ಲಾರ್ಡ್ ಪರನೇ ಇರ್ತದೆ, ಕೆಲವು ಕೋರ್ಟಲ್ಲಿ ಟೆನೆಂಟ್ ಪರ ಇರ್ತದೆ. ಇದನ್ನು ನಾವು ಭಾಳ ವರ್ಷಗಳಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ. ಇದನ್ನೆಲ್ಲ ಮೀರಿ ನಿಂತ್ಕೊಳ್ಳೋಕ್ಕೆ ನಮ್ಮ ಜುಡಿಷಿಯಲ್ ಆಫೀಸರ್ಸ್ಗೂ ಕೂಡ ಒಂದು ಬೇರೆಯ ಮನಸ್ಥಿತಿ ಬೇಕು. ಬಡ ಭಾಳಷ್ಟು ಕಡೆ ಈ ದೂರಿದೆ, ಆ ದೂರನ್ನ ಹೇಗೆ ದೂರ ದೂರನ್ನ ಹೇಗೆ ದೂರ ಮಾಡೋಂತ ನೋಡ್ಬೇಕು ನಾವು.
ನೀವೊಂದು ವಿಚಿತ್ರ ಪರಿಸ್ಥಿತಿಯಲ್ಲಿ ಈಗ ಕಾನೂನು ಮಂತ್ರಿಗಳಾಗಿದ್ದಾರೆ. ಯಾಕೆಂತ ಹೇಳಿದ್ರೆ ನಮ್ಮ ಮುಖ್ಯ ನ್ಯಾಯಾಧೀಶರ ಬಗ್ಗೆನೇ ಇರ್ತಕ್ಕಂಥ ಆರೋಪದ ಸಂದರ್ಭದಲ್ಲಿ ಅಂತ, ಅದ್ರ ಬಗ್ಗೆ ನಿಮಗೇನಾದರೂ ಅನಿಸುತ್ತಾ? ಯಾಕೆಂತ ಹೇಳಿದ್ರೆ ಜನ ಒಂಥರ ಈ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆನೇ ಅನುಮಾನ ಪಡ್ತಕ್ಕಂಥ ಒಂದು ಪರಿಸ್ಥಿತಿ ತಲುಪಿಟ್ಟಿತ್ತು. ಈಗ ಸ್ವಲ್ಪ ಮರೀತಾ ಇದ್ದಾರೆ, ಆದರೂ ಕೂಡ ಪುನಃ ಪುನಃ ಅದು ಬರ್ತಾನೆ ಇರ್ತದೆ ಮುಖಪುಟಕ್ಕೆ ಅಂತ ಒಂದು.
ಇದು ಆಗಾಗ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಿಂದ ಹಿಡಿದು ಎಲ್ಲ ನ್ಯಾಯಮೂರ್ತಿಗಳ ಬಗ್ಗೆ ಆಗಾಗ ಬರ್ತಾ ಇರ್ತಾರೆ.
ಅಲ್ಲ, ಅದ್ರ ಬಗ್ಗೆ ನೀವೇನಾದರೂ ಮಾಡಬೇಕು ಅಂತಿದ್ದೀರಾ?
ನಾನು ಏನು ಮಾಡಕ್ಕೆ ಸಿ ಸಿ ಅಲ್
ಅಲ್ಲ, ಒಂದು ಮಾದರಿ ರಾಜ್ಯವನ್ನಾಗಿ ಮಾಡುವಂಥ ಪ್ರಯತ್ನ ಏನಾದರೂ ಇದೆಯಾ ಕಾನೂನು ವ್ಯವಸ್ಥೆಯಲ್ಲಾದರೂ?
ಅಲ್ಟಿಮೇಟ್ಲಿ ಅಲ್ಲ, ಕಾನೂನು ವ್ಯವಸ್ಥೆ ಮಾತ್ರ ಅಲ್ಲ, ಎಲ್ಲ ವಿಚಾರದಲ್ಲೂ ಇದೊಂದು ಮಾದರಿ ರಾಜ್ಯ ಆಗಬೇಕು ಅನ್ನೋದು ನಮ್ಮದೊಂದು ಪ್ರಯತ್ನ ಇದೆ. ಆದರೆ ನ್ಯಾಯಮೂರ್ತಿಗಳ ವಿಚಾರದಲ್ಲಿ ನಾವು ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ? ಅದು ಒಂದು ಸುಪ್ರೀಂ ಕೋರ್ಟು ಹೈಕೋರ್ಟು ನಡುವೆ ಈಗ ಇಂಪೀಚ್ಮೆಂಟ್ ಒಂದು ಕಮಿಟಿ ಮುಂದೆ ಇರೋದು ವಿಚಾರ ಇದು. ನಾವು ತುಂಬ ಪ್ರವೇಶ ಮಾಡೋಕ್ಕೆ ಹೋದರೆ ಅದಕ್ಕೆ ಇನ್ನೊಂದು ಬಣ್ಣನೇ ಬರುತ್ತೆ, ಇನ್ನೊಂದು ಕಥೆ ಬರುತ್ತೆ. ಒಟ್ಟಿನಲ್ಲಿ ಕಕ್ಷಿದಾರರಿಗೆ ವಿಶ್ವಾಸ ಬರಂತ, ಸಮಾಜಕ್ಕೆ ವಿಶ್ವಾಸ ಬರಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡೋಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡಬೇಕು.
ಈಗ ಸಮಾಜದ ಹಿತ ದೃಷ್ಟಿಯಿಂದ ಅಥವಾ ಜನರಿಗೆ ಒಳಿತಾಗುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನೀವು ಈಗ ನ್ಯಾಯವಾದಿಗಳಿಗೆ ಅಥವಾ ಈಗ ಕೋರ್ಟ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ವಿರುದ್ಧವಾಗಿ ಕೆಲವೊಮ್ಮೆ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಇದೆಯಾ? ಇಲ್ಲ, ಭಾಳಷ್ಟು ಮಂದಿ ಲಾಯರ್ಗಳೇ ರಾಜಕಾರಣಿಗಳು ಆಗೋದ್ರಿಂದ ಅವರ ಪೈಕಿನೂ ಭಾಳಷ್ಟು ಮಂದಿ ಬಾ ಬಾ ಅವರು ಅವ್ರ ಪೈಕಿ ನಿಮಗೆ ಭಾಳಷ್ಟು ಬೆಂಬಲಿಗರು ಇರೋದ್ರಿಂದೆಲ್ಲ ಬೇಡ ಇದನ್ನೆಲ್ಲ ಬೇರೆ ರೀತಿಯಲ್ಲಿ, ಯಾಕೆಂದರೆ ಯಾವುದೇ ವಿಚಾರದಲ್ಲಿ ಸಹ ಸರ್ಕಾರಗಳು ಅಂತ ಹೇಳಿದ್ರೆ ಏನೋ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡರು ಈ ಲಾಯರ್ ವಿಚಾರದಲ್ಲಿ ಮಾತ್ರ ಭಾಳಷ್ಟು ಸೂಕ್ಷ್ಮವಾಗಿ ವ್ಯವಹರಿಸ್ತಾರೆ.
ಇಲ್ಲ ಇಲ್ಲ ಇಲ್ಲ, ರಾಜಕಾರಣಿಗಳ ಪ್ರಶ್ನೆ ಅಲ್ಲ. ಯಾ ಇಲ್ಲ ಇಲ್ಲ, ಹಾಗೇನ ಹಾಗೇನಲ್ಲ.
ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರವೇ ತಾನೆ, ನೀವು ಒಬ್ಬರು ಲಾಯರೇ, ಆದ್ದರಿಂದ
ಇಲ್ಲ, ಸೂಕ್ಷ್ಮ ವಿಚಾರ ಅನ್ನೋದಕ್ಕಿಂತ ಸೊ ಒಂದು ಯಾವುದೇ ಒಂದು ಕಾರ್ಯ ಮಾಡುವಾಗ ನಾವು ಅವ್ರನ್ನ ವಿಶ್ವಾಸಕ್ಕೆ ತಗೋಬೇಕು. Ultimately they are a very big force, they are a very big force.
ತೆಗೆದುಕೊಳ್ಳಿಕ್ಕೆ ಆಗದೇ ಇದ್ದರೆ ಇಪ್ಪತ್ತ್ಮೂರು ಸಾವಿರ ಮಂದಿ ಬೆಂಗಳೂರಿನಲ್ಲೇ ಇದ್ದಾರೆ ಅಂತಕ್ಕಂಥ.
ಗೊತ್ತಲ್ಲ, ಇದ್ದಾರೆ ಇದ್ದಾರೆ one of the largest bar associations in India ಇದು. ಆ ರೀತಿ ಇರುವಾಗ ಮೊನ್ನೆ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅಡ್ವೊಕೇಟ್ಗಳಿಗೆ ಒಂದು ಇದಾದಾಗ ಪ್ರಸಂಗ ಆದಾಗ ನಾನು ಹೋಗಿ ಮಧ್ಯಸ್ಥಿಕೆ ವಹಿಸಿ ಯಾವ ರೀತಿ ಇದನ್ನು ಸಾಲ್ವ್ ಮಾಡಬೇಕು ಅಂತ ಕೂಡ ಪ್ರಯತ್ನ ಪಟ್ಟೆ. ತುಂಬ ಸರ್ಕಾರವಾಗಿ ನಾನು ತುಂಬ ಮಧ್ಯೆ ಪ್ರವೇಶ ಮಾಡೋದು ಅಷ್ಟು ನನಗೂ ಹಿತ ಅಲ್ಲ, ಯಾರಿಗೂ ಕೂಡ ಸುಖನೂ ಅಲ್ಲ.
ಹ್ಞೂ ಆದರೆ ನೀವು ಹೇಳೋ ಪ್ರಕಾರ ರಾಜಕಾರಣ ಇಲ್ಲವೇ ಇಲ್ಲ ಅಂತ ಹೇಳ್ತೀರಾ? ಅಲ್ಲ, ರಾಜಕಾರಣವೇ ಅತ್ಯಂತ ದೊಡ್ಡ ತಡು ತೊಡಕು ಅಂತ ಹೇಳ್ತೀರಾ? ಅಂದರೆ ಒಳಗಿರ್ತಕ್ಕಂಥ ಗುಂಪುಗಳೇ ಆಗಿರ್ಬೋದು, ಬೇರೆ ಬೇರೆ ಶಕ್ತಿ ಅಲ್ಲ.
ರಾಜಕಾರಣ ಯಾವುದರಲ್ಲಿಲ್ಲ, ರಾಜಕಾರಣ ಯಾವುದರಲ್ಲಿಲ್ಲ ಇವತ್ತು.
ಆದರೆ ನಿಮ್ಮ
ರಾಜಕಾರಣನ ಮೀರಿ ಅಥವಾ ರಾಜಕೀಯ ಮನಸ್ಥಿತಿ ಮೀರಿ, ರಾಜಕೀಯ ಇಂಟರ್ಫರೆನ್ಸ್ ಮೀರಿ ಯಾವುದು ಯಾವ ಅಂಗ ಇದೆ, ಯಾವ ಕ್ಷೇತ್ರ ಇದೆ?
ಅಲ್ಲ, ಈಗ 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 ದೇವೇಗೌಡರು ಕೆಟ್ಟ ಶಬ್ದ ಬಳಸಿದ್ರು ಅನ್ನತಕ್ಕಂಥದ್ದು ಅಂತ ನೀವು ಪ್ರತಿಭಟಿಸಿದ್ರೆ ನಿಮ್ಮದೇ ಆದಂಥ ರೀತಿಯಲ್ಲಿ ಈಗ ಬೇರೆಯವರೆಲ್ಲ ಪ್ರತಿಭಟಿಸುವ ಅಂತಕೊಂಡು ಸೇರಿಕೊಂಡಾಗ ಪ್ರತಿಭಟಿಸಬಾರ್ದು ಅನ್ನತಕ್ಕಂಥದ್ದು ಎಲ್ಲ ಒಬ್ಬ ಲಾಯರ್ಗೂ ಅನ್ನಿಸ್ತಕ್ಕಂಥದ್ದೇ ಅಲ್ಲ ಅಂತಂದರೆ, ಅವರು ಅಡ್ವೊಕೇಟ್ ಜನರಲ್ ಆಗಿದ್ದಿದ್ರೆ, ಅವರು ಒಬ್ಬ ನ್ಯಾಯವಾದಿಗಳಾಗಿದ್ದರೆ, ಇನ್ನೊಬ್ಬರು ಹಾಗೆ ಹೇಳಿದ್ರೆ ನೋವಾಗತಕ್ಕಂಥದ್ದೇ ಅಂತ. ಅದು ಇಂಥ ವಿಚಾರಗಳಿಗೆಲ್ಲ ವಾದ ವಿವಾದ ಅಥವಾ ಜಗಳ ಗಲಾಟೆ ಎಲ್ಲ ಆಗ್ತಿದ್ರೆ ಇದನ್ನೆಲ್ಲ ಸ ನಿಭಾಯಿಸ್ತಕ್ಕಂಥವ್ರು ನೀವಾಗೋದಿಲ್ವ?
ಸಿ ಒಂದು ಇದು ನೀವು ನೀವು ಅಲ್ಲ, ನೀವು ಒಂದು ಇದನ್ನ ನೋಡಿರೋ ಹಾಗೆ, ಗಮನ ಕೊಟ್ಟಿರೋ ನೋಡಿರೋ ಹಾಗೆ, ಮೊದಲನೇ ಬಾರಿ ಒಬ್ಬ ಲಾ ಮಿನಿಸ್ಟ್ರು ಈ ರೀತಿ ಬೀದಿಗೆ ಹೋಗಿದ್ದು. ಬಹಳಷ್ಟಿತ್ತು ಹೋಗಬಾರ್ದು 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 ಅಂತ. ನನಗನ್ಸು ನಂದೊಂದು ನೈತಿಕ ಜವಾಬ್ದಾರಿ ಇದೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಇದು ಈ ರೀತಿ ಕಡೆ ಮುಂದುವರಿಬಾರ್ದು. ನಿಮ್ ನಿಮಗೆ ನನಗೆ ನೂರಾರು ವ್ಯತ್ಯಾಸಗಳಿರ್ಬೋದು, ನಂದು ನೂರಾರು ವಿರೋಧ ಇರ್ಬೋದು, ಆದರೆ ಅದನ್ನು ಹೇಳೋ ರೀತಿ ಇದೆ, ಹೇಳೋ ಒಂದು ಪದಪುಂಜಗಳಿದೆ. ಆಗ ನಾನು ಸ್ವಲ್ಪ ವಿರೋಧ ಅನ್ಸಿದ್ರೂ ಕೂಡ ಕಟ್ಕೊಂಡು ನಾನು ಹೋದೆ. ನಂದು ಒಂದೇ ಒಂದು ಪಟ್ಟಭದ್ರ ಹಿತಾಸಕ್ತಿ ಏನಾದ್ರು ಕರೆಯದಿದ್ದಿದ್ರೆ ನ್ಯಾಯಾಂಗದ ಬಗ್ಗೆ ಒಂದಾದ್ರೂ ಸ್ವಲ್ಪ ಆರೋಗ್ಯಕರ ಭಾವನೆಗಳು ಬೇಕು ಅನ್ನೋಕ್ಕೋಸ್ಕರ ನಾನು ಮಾಡಿದ್ದನ್ನು.
ಆದರೆ ಇವತ್ತು ಬಹಳಷ್ಟು ಮಂದಿ ಲಾಯರ್ಗಳಿದ್ದಾರೆ, ಅವ್ರಿಗೆಲ್ರಿಗೂ ಕೆಲಸ ಇಲ್ಲ. ಆದ್ದರಿಂದ ಅವ್ರಿಗೊಂದು ಕನಿಷ್ಠ ಭದ್ರತೆಯನ್ನಾದರೂ ನೀಡಬೇಕು ಅಂತ ನಿಮ್ಗೆ ಅನ್ಸೋದಿಲ್ವಾ?
ಈಗಾಗಲೇ ನಾವು ಅಲ್ಲ ಅಲ್ಲ ಒಂದು ಪ್ರಶ್ನೆ, ಇವಾಗ ನಾನು ಕೂಡ
ಸರಿ, ಓದಿ ಬಂದುಬಿಟ್ಟಿರ್ತಾರೆ, ಲಾಯರ್ಗಳಾಗ್ಬಿಟ್ಟಿರ್ತಾರೆ. ಈಗ ದಿನಕ್ಕೊಂದು ಇನ್ನು ನೂರು ಇನ್ನೂರು ರೂಪಾಯಿ ಏನಾದರೂ ಸಹ ಸಂಪಾದಿಸ್ಲಿಕ್ಕೆ ಆಗೋದಿಲ್ಲ. ಎಲ್ಲಾದರೂ ಯಾರಾದರೂ ಬರ್ತಾರೆ, ಅವರು ಏನೋ ಸಣ್ಣ ಪುಟ್ಟ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ, ಅಂಥ ಒಂದು ಪರಿಸ್ಥಿತಿಯಲ್ಲಿರೋದು ಸರಿ ಇಲ್ವಲ್ಲ?
ನಾನು ಜೂನಿಯರ್ ಆಗಿ ಪ್ರಾರಂಭ ಮಾಡಿದಾಗ ಫಸ್ಟ್ ಆರು ತಿಂಗಳು ನನಗೇನು ಸಿಕ್ಕಿರಲಿಲ್ಲ. ಆರು ತಿಂಗಳಾದ್ಮೇಲೆ ಐವತ್ತು ರೂಪಾಯಿ ಕೊಟ್ಟರು, ಭಾಳ ದೊಡ್ಡ ಮೊತ್ತ ನನಗೆ. ಒಂದು ವರ್ಷ ಆದ್ಮೇಲೆ ನೂರು ರೂಪಾಯಿ ಕೊಟ್ಟರು. ಜೂನಿಯರ್ಸ್ದು ಆ ಸ್ಥಿತಿ ಇದೆ. ಆದರೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಾಗಿದ್ದಾಗ ಮೊದಲನೇ ಬಾರಿ ಸ್ಟೈಪಂಡ್ ಕೊಡೋ ಒಂದು ವ್ಯವಸ್ಥೆಯನ್ನು ತಗೊಂಡ್ರು. ಯಂಗ್ ಅಡ್ವೊಕೇಟ್ಸೇ ಮೊದಲನೇ ಎರಡು ವರ್ಷ ಸ್ಟೈಪಂಡ್ ಕೊಡಬೇಕು, ಯಾರ ಆರ್ಥಿಕವಾಗಿ ದುರ್ಬಲ ವರ್ಗಕ್ಕೆ ಸೇರಿದ್ರೆ ಅದು ಇವತ್ತು ನಡೀತಾ ಇದೆ. ನಿಜ, ಇನ್ನೂ ಕೂಡ ಬೇಡಿಕೆ ಜಾಸ್ತಿ ಇದೆ, ನಮಗೆ ಬೇಕು ನಮಗೆ ಬೇಕು ನಮಗೆ ಬೇಕು ಅಂತ. ಈ ಸಲ ಬಡ್ಜೆಟಲ್ಲಿ ಜಾಸ್ತಿ ಕೊಡಿಸ್ಲಿಕ್ಕೆ ಒಂದು ಕ್ರಮ ತಗೋಣ.
ಅಲ್ಲ, ಈಗ ನೀವು ಬರೀ ಲಾ ಓದಿದ ಕ್ಷಣ ಅವರನ್ನು ಕೋರ್ಟಲ್ಲಿ ವಾದ ಮಾಡಲಿಕ್ಕೆ ಸೇರಿಸ್ಕೊಳ್ಳೋಕ್ಕಿಂತ ಮೊದಲು ಅವರಿಗೆ ಒಂದು ಪರೀಕ್ಷೆಯನ್ನು ಮಾಡಿಸೋದೇ ಆಗಿರ್ಬೋದು ಅಂತಂದರೆ ಗುಣಮಟ್ಟವನ್ನು ಹೆಚ್ಚಿಸ್ತಕ್ಕಂಥ ಒಂದು ಪ್ರಯತ್ನ. ಹಾಗಾದರೆ ಅವರಿಗೆ ಸಹಜವಾಗಿ ಅವರಿಗೆ ಒಳ್ಳೆ ಕೆಲಸಗಳು ಬರ್ತದೆ, ಆದ್ದರಿಂದ ಅವರಿಗೆ ಆರ್ಥಿಕ ಭದ್ರತೆಯು ಹೆಚ್ಚಾಗ್ತದೆ, ಅವರೂ ಸಹ ಅವರನ್ನೇ ಉತ್ತಮಪಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ಕೋತಾರೆ ಅಂತಕ್ಕಂಥದ್ದೆಲ್ಲ.
ಇವಾಗ ಅದೊಂದು ಅದೊಂದು ಚಿಂತನೆ ಇದೆ, ಅದು ಅವ್ರಿಗೊಂದು ಟ್ರೈನಿಂಗ್ ಕೊಡಬೇಕು. ಇವಾಗ ಅನೇಕರು ಐದು ವರ್ಷ ಲಾ ಕೋರ್ಸ್ನಲ್ಲಿ ಒಂದು ವರ್ಷ ಯಾವ್ದಾದ್ರು ಸೀನಿಯರ್ ಹತ್ರ ಹೋಗ್ಬೇಕಾಗುತ್ತೆ. ಅವರು ಹೋಗಿ ಅವ್ರ ಹತ್ರ ಇದ್ದು ತರಬೇತಿ ಪಡೆದು ಒಂದು ಆ ವಾತಾವರಣನ ಮೈಗೂಡಿಸ್ಕೊಂಡು ಬರಬೇಕು ಅಂತ ಇದೆ. ಈಗಲೂ ಕೂಡ ಒಂದು ಇದೆ, ಬರೀ ಡಿಗ್ರಿ ತೊಗೊಂಡ್ರೆ ಅಲ್ದು ಅವ್ರಿಗೊಂದು ಪರೀಕ್ಷೆ ಇಡಬೇಕು, ಆ ಪರೀಕ್ಷೆಯಲ್ಲಿ ತೇರ್ಗಡೆ ಆದವ್ರು ಮಾತ್ರ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡೋಕೆ ಅನುಕೂಲ ಕೊಡಬೇಕು ಅಂತ ನೋಡೋಣ. ಅದು ಒಂದು ಒಟ್ಟಾರೆ ಅಭಿಪ್ರಾಯ ರೂಪುಗೊಂಡ್ಮೇಲೆ ನಾವು ಮಾಡ್ತೀವಿ ನಾವು.
ಈಗ ಕೊನೆಯ ಪ್ರಶ್ನೆ, ಯಾವುದೇ ಒಂದು ವಿಚಾರದಲ್ಲೂ ಕೂಡ Karnataka ಸರ್ಕಾರ ಸುಪ್ರೀಂ ಕೋರ್ಟ್ನಂತೂ ಸೋಲ್ತಾನೆ ಬಂದಿದೆ ಅನ್ನತಕ್ಕಂಥದ್ದು ಅಂತ ನೀವು ಹೇಳ್ಬೋದು. ಭಾಳ ಭಾಳ ಒಳ್ಳೆ ಒಳ್ಳೆ ನಾವು ವಕೀಲರನ್ನೆಲ್ಲ ಇಟ್ಟಿದ್ದೀವಿ ಅಲ್ಲಿ ಅಂತ. ಆದರೂ ಬರೀ ನೀರಿನ ವಿವಾದಗಳಲ್ಲಿ ಮಾತ್ರ, ನದಿ ವಿವಾದಗಳಲ್ಲಿ ಮಾತ್ರ ನೀವು ಫಾಲಿ ನರಿಮನ್ ಅಂತವರನ್ನು ಇಟ್ಟಿದ್ದೀರಾ. ಅವ್ರಿಗೂ ಕೂಡ ನೀವು ಎಪ್ಪತ್ತೈದು ಸಾವಿರ ರೂಪಾಯಿಯನ್ನು ಇದಕ್ಕೆ ಕೊಡ್ತೀರಾ, ಅದು ಕಾವೇರಿ ವಿಷಯದಲ್ಲಿ ಕೊಡ್ತೀರಾ, ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಯನ್ನು ಕೃಷ್ಣಾ ವಿಚಾರದಲ್ಲಿ ಕೊಡ್ತೀರಾ. ಅದು ಅವರಿಗೆ ಬೇರೆಯವರಿಂದ ಸಿಗೋದಕ್ಕಿಂತ ಎಷ್ಟೋ ಕಡಿಮೆ, ಕಾಲು ಭಾಗವೂ ಇಲ್ಲ. ಅವರಿಗೆ ಬೇರೆಯವರೆಲ್ಲ ಐದೂವರೆ ಲಕ್ಷ ರೂಪಾಯಿ ಅಷ್ಟು ಕೊಡ್ತಾರೆ ದಿನಕ್ಕೆ. ಆದ್ದರಿಂದ ನಿಮಗೆ ಒಳ್ಳೆ ನ್ಯಾಯವಾದಿಗಳು ಸಿಗ್ತಾನೇ ಇಲ್ಲ ಸುಪ್ರೀಂ ಕೋರ್ಟ್ನಲ್ಲಿ. ಸಿಕ್ಕಿದ್ರೂ ನೀವು ಅವರಿಗೆ ಕೊಡೋ ಪರಿಸ್ಥಿತಿಯಲ್ಲಿಲ್ಲ. ಒಬ್ಬರು ಸ್ಥಾಯಿ ನ್ಯಾಯವಾದಿಗೆ ಅಲ್ಲಿ ಒಂದೂವರೆ ವರ್ಷನೋ ಮೂರುವರೆ ವರ್ಷಗಳ ಕಾಲ ಏನೋ Karnataka ಸರ್ಕಾರ ಕೊಡಲೇ ಇಲ್ಲ. ಮತ್ತು ದೇವೇಗೌಡರು ಹೇಳಿ ಏನೋ ಕೊಡಿಸಿದ್ರು ದುಡ್ಡನ್ನು ಬಹಳಷ್ಟು.
ಯಾವಾಗಿದು
ಇದು ದೇವೇಗೌಡರು ಅಲ್ಲ, ಅವರು ಕೊಡಿಸಿದ್ರು ಅನ್ನತಕ್ಕಂಥದ್ದು ಅಂತ ಕೊಟ್ಟಿರ್ತಕ್ಕಂಥದ್ದು.
ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ. ಓಕೆ ಓಕೆ.
ಆದ್ದರಿಂದ ಬಹಳಷ್ಟು ಮಂದಿ ಹಿಂದೇಟಾಗ್ತಾರೆ, ಸಿಗತಕ್ಕಂಥವ್ರು ಹಾಗೇನೇ ಇರ್ತಾರೆ. ಆದ್ದರಿಂದಲೇ ಇವತ್ತು ನೀವು ಈಗ ಕನ್ನಡದ ವಿಚಾರದಲ್ಲೇ ಆಗಿರ್ಬೋದು, ಶಾಲೆ ವಿಚಾರದಲ್ಲೇ ಆಗಿರ್ಬೋದು, ಬಹಳಷ್ಟು ವಿಚಾರಗಳಲ್ಲಿ ಸರ್ಕಾರಕ್ಕೆ ಗೆಲ್ಲಿಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳ್ತಾರಲ್ಲ.
ಈಗ ಗೋರ್ಮೆಂಟ್ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುವ ಡಾಕ್ಟರ್ಗಳು, ಪ್ರೈವೇಟಲ್ಲಿ ಪ್ರಾಕ್ಟೀಸ್ ಮಾಡೋ ಡಾಕ್ಟರ್ಗಳು, ಗೋರ್ಮೆಂಟಲ್ಲಿ ಕೆಲಸ ಮಾಡೋ ಇಂಜಿನಿಯರ್ಸು, ಪ್ರೈವೇಟ್ ಇದರಲ್ಲಿ ಇಂಜಿನಿಯರ್ಸ್, ಈ ವ್ಯತ್ಯಾಸ ಇದ್ದೇ ಇದೆ.
ಆದರೆ ಪಂಜಾಬ್ ಅಂತ ರಾಜ್ಯಗಳು ಜಾಸ್ತಿ ದುಡ್ಡು ಕೊಡ್ತವೆ.
ಸರ್ಕಾರಿ ವಕೀಲರದ್ದಿದೆ ಅಲ್ಲ, ಅದು ಅವ್ರದ್ದು ಆರ್ಥಿಕ ಸ್ಥಿತಿ ಹೇಗಿದೆ, ಆರ್ಥಿಕ ಮಟ್ಟ ಹೇಗಿದೆ ಪ್ರಶ್ನೆ.
ಇದ್ರ ಇಲ್ಲಿ ಬಿ ಟಿ ಐ ಟಿ ಇರತಕ್ಕಂಥ ರಾಜ್ಯ Karnataka ದಲ್ಲಿ ಅಲ್ಲ, ಇದ್ರ ಬಗ್ಗೆ ಚಿಂತನೆ ಆದರೂ ಆಗಬೇಕಾ ಅಂತ.
ಈಗಾಗಲೇ ನಾವು ರೆಮ್ಯುನರೇಷನ್ ಬಗ್ಗೆ ಜಾಸ್ತಿ ಮಾಡಬೇಕು, ಅವರು ಕೂಡ ಆಸಕ್ತಿ, ಅವ್ರಿಗೂ ಒಂದು ವಿಶ್ವಾಸ ಬರೋಂಗೆ ಮಾಡಬೇಕು ಅಂತ ಒಂದು ಚಿಂತನೆ ನಡೆದಿದೆ. ನಾವು ಬರೀ ಅವ್ರದ್ದಲ್ಲ, ನಮ್ಮ ಗೋರ್ಮೆಂಟ್ ಲೀಡರಿಂದ ಸ್ಟಾರ್ಟ್ ಮಾಡಿ, ಗೋರ್ಮೆಂಟ್ ಅಡ್ವೊಕೇಟಿಂದ ಸ್ಟಾರ್ಟ್ ಮಾಡಿ, ಎಲ್ಲರದು ಕೂಡ ಏನ್ ಮಾಡಬೇಕು, ಇದೊಂದು ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೀವಿ ನಾವು.
ಆದ್ದರಿಂದ ನಿಮ್ಮ ಪ್ರಕಾರ ನಿಮ್ಮ ಅವಧಿ ಎಲ್ಲಿ ತನಕ ಇರೋ ಅಲ್ಲಿ ತನಕ ಜನ ಕಾದರೆ ಏನಾದರೂ ಒಂದು ಒಳ್ಳೇದಾಗೆ ಆಗ್ಬೋದು ಅನ್ನತಕ್ಕಂಥ ಏನಾದರೂ ಒಂದು ಯಶಸ್ಸನ್ನು ಕಾಣ್ಬೋದು.
ಇಲ್ಲ, ಪ್ರತಿ ದಿವಸ ಆ ದಿಕ್ಕಿನಲ್ಲಿ ಹೆಜ್ಜೆ ಇಡ್ತಾ ಇದೀವಿ. ಖಂಡಿತ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ, ಆ ದಿಕ್ಕಿನಲ್ಲಿ ಮುಂದೆ ಹೋಗ್ತಾ ಇದೀವಿ ನಾವು.
ಭಾಳ ಪ್ರಾಮಾಣಿಕವಾಗಿ ಉತ್ತರಗಳನ್ನು ನೀಡಿದ್ರಿ Suresh Kumar ಅವರೇ. ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಧನ್ಯವಾದಗಳು.
ಧನ್ಯವಾದ.